ಸೊ ನೀವು ನೋಡ್ಬೋದು, ಇವಾಗ ನೀವು ಕೂಡ ಓಪನ್ ಮಾಡ್ಕೊಳ್ಬೋದು. ನಿಮಗೆ ಅಲ್ಲೇ ಇವಾಗ ನಾವು 18 ಮಂತ್ಸ್ ಎಂಡ್ ಆದಮೇಲೆ ಏನಂತ ನಾವು ತಿಳ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ನಿಮಗೆ ಆಲ್ರೆಡಿ ಗೊತ್ತಿದೆ, Jioದವರು ಒಂದು ಆಫರನ್ನು ಬಿಟ್ಟಿದ್ದಾರೆ. ಸೊ 18 ಮಂತ್ಸ್ ಫ್ರೀ ಇರುವಂಥ ಒಂದು ಅರ್ಲಿ ಆಕ್ಸೆಸ್ Google Gemini ಪ್ರೋವನ್ನು ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಮಗೆ 2 TB cloud storage ಕೂಡ ಕೊಡುವಂಥದ್ದು, ಹಾಗೆ ಅಡ್ವಾನ್ಸ್ಡ್ AI tools ಕೂಡ ಕೊಡುವಂಥದ್ದು. ಅದರಲ್ಲಿ ನ್ಯಾನೋ ಬನಾನ ಆಗಲಿ, Veo 3 ಆಗಲಿ. ಸೊ ಈ ಒಂದು ಆಫರ್ ಏನಿದೆ, ಸೊ ಗೂಗಲ್ ಜೊತೆಗೆ ಪಾರ್ಟ್ನರ್ಶಿಪ್ಪನ್ನು ಮಾಡಿದ್ದಾರೆ. ಸೊ ಈ ಒಂದು ಆಫರ್ ಯಾರ್ಯಾರಿಗೆ ಎಲಿಜಿಬಿಲಿಟಿ ಇದೆ ಅಂತಂದರೆ, ಸೊ ನಿಮ್ಮ ಹತ್ರ Jio ಸಿಮ್ ಇರಬೇಕಾಗುತ್ತೆ ಮತ್ತು ನೀವು 18ರಿಂದ 25 ವರ್ಷದ ಒಳಗಿನ ಯೂತ್ಸ್ ಆಗಿರಬೇಕಾಗುತ್ತೆ. ಹಾಗೆ ಈ ಒಂದು ಆಫರ್ ಏನಿದೆ, ಏಜ್ ಆಫರ್, ಸೊ ತದನಂತರ ಎಕ್ಸ್ಟೆಂಡ್ ಕೂಡ ಆಗ್ಬೋದು. ಮತ್ತು ನೀವು ಅನ್ಲಿಮಿಟೆಡ್ 5G ಪ್ಲ್ಯಾನ್ಸಲ್ಲಿ ಈ ಒಂದು ಆಫರ್ ಬರುವಂಥದ್ದು. ಸೊ ನೀವು ಅದೇ 349ರ ಮೇಲ್ಗಡೆ ರೀಚಾರ್ಜ್ ಮಾಡಿಸ್ಕೊಳ್ತೀರಲ್ಲ, ಸೊ ಅದ್ರ ಜೊತೆಗೆ ಈ ಒಂದು ಆಫರ್ಸ್ ಬರುತ್ತೆ. ಅದರಲ್ಲಿ 5G plans ಇರಬೇಕಾಗುತ್ತೆ.